ಹಾಯ್ ಎಲ್ರಿಗೂ, Asharvi Vlog in Kannada ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಿನ್ನೆ ವೀಡಿಯೋದಲ್ಲಿ ನಾನು ಟಿಫನ್ ಮುಗಿಸಿ ಮುಂದೆ ವೀಡಿಯೋ ಮಾಡಲಿಲ್ಲ, ನಾಳೆ ಹಾಕ್ತೇನೆ ಅಂತ ಹೇಳಿದ್ದೆ. ಅದಾದ ನಂತರ ಒಂದು ಟೂ ತ್ರೀ ಡೇಸ್ ಕಳೀತು. ಇವಾಗ ನಾವು ಆಟೋದಲ್ಲಿ ಟಿಫನ್ ಮುಗಿಸ್ಕೊಂಡು ಆಟೋದಲ್ಲಿ ಹೋಗ್ತಾ ಇದ್ದೇವೆ. ನಾವು ಮೂರು ಮೂರು ಆಟೋದಲ್ಲಿ ಹೋದೆವು, ಅಂದರೆ ಜನ ತುಂಬ ಇದ್ದೆವು. ಹಾಗೆ ಮೂರು ಆಟೋದಲ್ಲಿ ಹೋಗಿ ಒಂದು ಕಡೆ ಇಳಿದು ನೆಕ್ಸ್ಟ್ ಅಲ್ಲಿಂದ ಮೆಟ್ರೋ ಸ್ಟೇಷನಿಗೆ ಹೋಗಬೇಕಂದ್ರೆ ನೆಕ್ಸ್ಟ್ ನಾವು ಮೆಟ್ರೋ ರೈಲಲ್ಲಿ ಹೋಗ್ಲಿಕ್ಕಿರೋದು. ನಾವು ಆಟೋ ಇಳಿದ ನಂತರ ನೋಡಿ ಎಷ್ಟು ಜನ, ಎಷ್ಟು ಆಟೋಗಳು, ಎಷ್ಟು ಟ್ಯಾ ವೆಹಿಕಲ್ಸ್ ನೋಡಿ. ದೊಡ್ಡ ಸಿಟಿ ಅಂದರೆ ಹಾಗೆ ಅಲ್ಲ. ನಾವೀಗ ಇಳ್ದಾಯಿತು. ಇಳಿದಾಗ ನೋಡಿ ಎಷ್ಟು ಆಟೋಗಳೆಲ್ಲ ಕ್ಯೂ ನಿಂತಿದೆ. ಅಂದರೆ ಮೆಟ್ರೋ ಸ್ಟೇಷನ್ ಇದು, ಅಲ್ಲಿ ಇಳಿದವರೆಲ್ಲ ಬರಬೇಕಲ್ಲ. ಈಗ ನೋಡಿ ನಾವು ಮೆಟ್ರೋಗೆ ಹೋಗ್ತಾ ಇದ್ದೇವೆ. ಅಲ್ಲಿ ತುಂಬ ಹೋಗ್ಲಿಕ್ಕಿತ್ತು. ಟಿಕೆಟ್ ಎಲ್ಲ ಮಾಡಿಕೊಂಡು ಅಕ್ಕನ ಮಗ ಬಂದ. ನಾವು ಮುಂದೆ ಹೋಗಿ ಅಲ್ಲಿ ಒಳಗಡೆ ಎಲ್ಲ ಚೆಕ್ಕಿಂಗ್ ಎಲ್ಲ ಆಗಿ ಮುಂದೆ ಹೋಗ್ತಾ ಇದ್ದೇವೆ. ಈಗ ನಾವು ಮೆಟ್ರೋದಲ್ಲಿ ಹೋಗ್ತಾ ಇದ್ದೇವೆ. ಹತ್ರ ಹತ್ರ ಒಂದು ಅರ್ಧ ಗಂಟೆ ಜಾಸ್ತಿನೇ ಜರ್ನಿ ಇತ್ತು. ಹೊರಗಡೆ ವ್ಯೂ ಹೇಗಿದೆ ನೋಡಿ. ಮೆಟ್ರೋದಲ್ಲಿ ಹೋಗಬೇಕಾದ್ರೆ ಹೊರಗಡೆ ಎಷ್ಟೆಷ್ಟು ದೊಡ್ಡ ಬಿಲ್ಡಿಂಗ್ ನಮಗೆ ನೋಡಿನೇ, ನಮ್ಮದೆಲ್ಲ ಸಣ್ಣ ಸಣ್ಣ ಸಿಟಿಯಲ್ಲಿರೋರು ಈ ಥರ ಎಲ್ಲ ನೋಡುವಾಗ ನಮಗೆ ಅಷ್ಟೊಂದು ಚೆನ್ನಾಗಿರ್ತದೆ. ಈಗ ಅಲ್ಲಿಂದ ಬಂದ ನಂತರ ನಾವು ನೆಕ್ಸ್ಟ್ ಬಸ್ಸಿಗೆ ಹೋಗಬೇಕು. ಮೆಟ್ರೋ ಸ್ಟೇಷನಿಂದ ನಾವೀಗ ಹೊರಗಡೆ ಬರ್ತಾ ಇದ್ದೇವೆ. ಹಾಗೆ ನಾವು ಬಸ್ ಕೂಡ ಹತ್ತಿದೆವು. ಬಸ್ಸಲ್ಲಿ ನಾವೆಲ್ಲ ಕೂತಿದ್ದೇವೆ. ಮುಂದೆ ಬುದ್ಧನ್ ಟೆಂಪಲು ಉಂಟು, ಬೋಟಿಂಗ್ ಎಲ್ಲ ಉಂಟು ಅಂತ ಹೇಳಿದ್ದ. ಹಾಗೆ ಅಲ್ಲಿಗೆ ಹೋಗೋಣ ಅಂತ ಬಸ್ಸಿಗೆ ಬಂದು ನಾವು ಅಲ್ಲಿ ಇಳಿದು ನಡ್ಕೊಂಡು ಹೋಗ್ತಾ ಇದ್ದೇವೆ ಬೋಟಿಂಗ್ ಹತ್ರ. ಅಲ್ಲಿ ನಾವು ಬೋಟಿಂಗ್ ಹೋಗಬೇಕಂದ್ರೆ ಟಿಕೆಟ್ ಎಲ್ಲ ಮಾಡಬೇಕು. ಅಲ್ಲಿ ಏನು ಗೊತ್ತಾ, ವೆಹಿಕಲ್ಸ್ ಎಲ್ಲ ತಗೊಂಡು ಹೋಗ್ತಾರೆ ಒಂದು ಬೋಟಲ್ಲಿ. ಇಲ್ಲಿ ನೋಡಿ ಟಿಕೆಟ್ ಮಾಡುವ ಜಾಗ. ನಾವಿಲ್ಲಿ ವೆಯ್ಟ್ ಮಾಡ್ತಾ ಇದ್ದೆವು ಟಿಕೆಟ್ ಮಾಡಲಿಕ್ಕೆ. ಅಕ್ಕನ ಮಗ ಹೋದ ಅಲ್ಲಿ ಕೂಡ. ನಾವು ಮುಂದೆ ಹೋಗಿ ಅಲ್ಲಿ ಕೂತ್ಕೊಳ್ಳಿಕ್ಕೆಲ್ಲ ಚೇರೆಲ್ಲ ಇರ್ತದೆ, ಅಲ್ಲಿ ಕೂತ್ಕೊಂಡೆವು.
ನನ್ನ ಮಗಳಿಗೆ ಮೊದಲೇ ಬೆಕ್ಕಂದರೆ ಇಷ್ಟ. ಅವಳು ಕೂತಲ್ಲೇ ಒಂದು ಬೆಕ್ಕು ಮಲ್ಕೊಂಡಿತ್ತು, ಅದರ ಜೊತೆ ಆಟ ಆಡ್ತಾ ಇದ್ಲು. ನೋಡಿ ಹೊರಗಡೆ ಎಷ್ಟು ಹಕ್ಕಿಗಳು ಇದಾವೆ. ನಾನು ತುಂಬ ಝೂಮ್ ಮಾಡಿ ಹಾಕಲಿಲ್ಲ. ನೋಡಿ ಇಲ್ಲಿಂದಲೇ ನಾವು ನಡ್ಕೊಂಡು ಹೋಗಬೇಕು ಬೋಟಿಂಗ್ ಹೋಗ್ಬೇಕಂದ್ರೆ. ವೆಹಿಕಲ್ ಸಹ ಹೋಗ್ತಾ ಇತ್ತು. ಆವಾಗ ನಾವು ಅಂದ್ಕೊಂಡೇವು ಇದೇನು ದಾರಿನ ಎಂತ ಅಂತ ನಮಗೆ ಗೊತ್ತಾಗಲಿಲ್ಲ. ಬಟ್ ಅಲ್ಲಿ ಮಾರ್ಗ <clears throat> ಬೋಟಿಂಗಲ್ಲಿ ಹೋಗಿ ವೆಹಿಕಲ್ಸ್ ಕೂಡ ಲ್ಯಾಂಡ್ ಆಗ್ತದೆ ಬೇರೆ ಕಡೆಗೆಲ್ಲ. ನಾವಿಲ್ಲಿ ಟೆಂಪಲ್ ನೋಡಲಿಕ್ಕೆ ಹೋಗ್ತಾ ಇದ್ದೇವೆ, ಬುದ್ಧನ್ ಟೆಂಪಲು. ಅಲ್ಲಿ ಎಷ್ಟೊಂದು ಹಕ್ಕಿಗಳು ಹಾರ್ತಾ ಇತ್ತು. ಬಾತುಕೋಳಿ ಅಂದರೆ ಹಂಸ ಅಂತ ಹೇಳ್ತೇವಲ್ಲ, ಅದಕ್ಕೆ ಇಲ್ಲಿ ಯಾರೋ ತಿಂಡಿ ಹಾಕ್ತಾಯಿದ್ರು. ಅದು ಆ ತಿಂಡಿ ತಿನ್ನೋ ಟೈಮಿಗೆ ಹಾಕುವಾಗ ಬರ್ತದೆ. ಅಷ್ಟು ತುಂಬ ಅಂದರೆ ತುಂಬ ಉಂಟಲ್ಲಿ. ಈ ಬೋಟಿಂಗಲ್ಲಿ ಫುಲ್ಲು ಜನ ಆಗಿದ್ದರು. ನಾವು ಹತ್ತೋದಾ ಬೇಡ ಅಂತ ಯೋಚನೆ ಮಾಡ್ತಾ ನಿಂತೆವು. ಇನ್ನೂ ಇಲ್ಲಿ ವೆಯ್ಟ್ ಮಾಡಬೇಕು, ಅದು ಈ ಬೋಟ್ ಹೋದ್ಮೇಲೆ ಇನ್ನೊಂದು ಬೋಟ್ ಬಂದ ಮೇಲೆ ನಾವು ಹೋಗಬೇಕಾಗ್ತದೆ. ಅದಕ್ಕೋಸ್ಕರ ನಾವು ಯೋಚನೆ ಮಾಡಿದೆವು, ಎಂತ ಮಾಡೋದು, ಹೋಗೋದಾ ಬೇಡವಾ ಅಂತೆಲ್ಲ ಯೋಚನೆ ಮಾಡ್ತಾ ನಿಂತೆವು. ಇನ್ನು ತುಂಬ ಲೇಟ್ ಆಗ್ತದೆ, ಇಲ್ಲಿ ಮಧ್ಯಾಹ್ನ ಆಗ್ತಾ ಬಂತು. ತುಂಬ ನಮಗೆ ಸಮಯ ಇಲ್ಲ, ಒಂದೆರಡು ದಿನದಲ್ಲೆಲ್ಲ ಪ್ಲೇಸಸ್ ಆಗುವಷ್ಟು ಕವರ್ ಮಾಡಬೇಕಲ್ಲ. ಹಾಗೆ ಯೋಚನೆ ಮಾಡಿ ಮಾಡಿ ಮತ್ತೆ ಇನ್ನು ಹೋಗೋದು ಅಂತ ಡಿಸೈಡ್ ಮಾಡಿದೆವು. ಇಲ್ಲಿ ಅಕ್ಕನ ಮಗಳು ನನ್ನ ಮಗಳೆಲ್ಲ ಫೋಟೋ ಅಂತ ತೆಗಿಲಿಕ್ಕೆ ಹೊರಟೆವು ನಾವು. ಆಮೇಲೆ ಬೋಟಿಂಗ್ ಹತ್ತಿ ನೋಡಿ ನನ್ನ ಮಗಳ ಖುಷಿಯಲ್ಲಿ ಇಷ್ಟಪಟ್ಟು ಕೂತಿದ್ದಾಳೆ ಸೈಡಲ್ಲಿ. ಆದಷ್ಟು ಜಾಗ್ರತೆ ಮಾಡಬೇಕು, ಓಪನ್ ಓಪನ್ ಇರ್ತದೆ ನೋಡಿ ಬೋಟಿಂಗ್ ಅಂದರೆ. ಕೆಲವರು ಹೋಗಿರ್ತೀರ, ಮಂಗಳೂರಲ್ಲೆಲ್ಲ ಇರ್ತದಲ್ಲ. ಇದರಲ್ಲಿ ನಾವು ಫಸ್ಟ್ ಟೈಮ್ ಅಲ್ಲಿ ಹೋಗಿದ್ದೆವು ಮಂಗಳೂರಲ್ಲಿ, ಬಟ್ ಇಲ್ಲಿ ನಾವು ಫಸ್ಟ್ ಟೈಮ್ ಹೋಗ್ತಾ ಇರೋದು. ತುಂಬ ದೂರದಿಂದ ಬಂದು ಅಲ್ಲಿ ನೋಡಿ ನಿಮಗೊಂದು, ನಮಗೆ ಫಸ್ಟಿಗೆ ಗೊತ್ತಾಗೋದಿಲ್ಲ ಎಲ್ಲಿಗೆ ಹೋಗುದು ಅಂತ. ಅಲ್ಲಿ ಒಂದು ಗೋಪುರದಾಗೆ ಕಾಣ್ತಾ ಇತ್ತು ಸಹ ಪೂರ. ಅದು ಮುಂದೆ ಮುಂದೆ ಹೋಗ್ತಿದ್ದಾಗೇ ತುಂಬ ಹತ್ತಿರದಿಂದ ಕಂಡಾಗೆ ಅನಿಸ್ತದೆ. ಮತ್ತೆ ನೋಡುವಾಗ ಅದುವೇ ನಾವು ಹೋಗುವ ಬುದ್ಧ ಟೆಂಪಲ್ನ ಗೋಪುರ. ಅದು ನೋಡಿ ಕಾಣ್ತಾ ಉಂಟಲ್ಲ, ಇದುವೇ ಹೇಗಿದೆ ನೋಡಿ. ಹತ್ರ ಹತ್ರ ಹೋದಾಗೇ ಸ್ವಲ್ಪ ನಮಗೆ ದೊಡ್ಡ ದೊಡ್ಡದಾಗಿ ಕಾಣ್ತದೆ.
ನೋಡಿ ಹತ್ತಿರದಿಂದ ಹೇಗಿದೆ ಅಂತ. ತುಂಬ ಹೊತ್ತು ಬೋಟಿಂಗ್, ಒಂದು ಅರ್ಧ ಗಂಟೆ ಹತ್ತಿರ ಬೋಟಿಂಗ್ ಇರ್ತದೆ, ನಾವು ಕುತ್ಕೊಳ್ಬೇಕಾಗ್ತದೆ. ತುಂಬ ಸ್ಲೋ ಆದಾಗೆ ಅನಿಸ್ತದೆ, ಲಾಸ್ಟ್ ಲಾಸ್ಟಿಗೆ ಫಾಸ್ಟ್ ಹೋಗ್ತದೆ. ನಮಗಾಗ ಅನಿಸೋದು ಫಸ್ಟಿಗೆ ಸ್ಲೋ ಹೋಗ್ತಾ ಉಂಟು ಅಂತ. ನೋಡಿ ಎಷ್ಟು ಚೆನ್ನಾಗಿದೆ ಸೀನರಿ ಅಂತ. ಇಲ್ಲಿ ಹೋಗಿ ನಾವು ಲ್ಯಾಂಡ್ ಆದ ನಂತರ ನಡ್ಕೊಂಡು ಹೋಗಬೇಕು. ಸ್ವಲ್ಪ ಸುಸ್ತಾಯ್ತು ನಮಗೆ. ಆಮೇಲೆ ಒಳಗಡೆ ಹೋಗಿ ಅಲ್ಲಿ ತುಂಬ ಎಂತ ಅನಿಸಲಿಲ್ಲ ನಮಗೆ ಇಷ್ಟು ಬಂದದಕ್ಕೆ. ನಾನು ಮತ್ತೆ ತೋರಿಸ್ತೇನೆ ನಿಮಗೆ ಸ್ವಲ್ಪ ನೋಡಿ. ನೋಡಿ ಇಲ್ಲಿ ಫಸ್ಟ್ ಹೋಗುವಾಗ ಈ ಥರ ಸಿಗ್ತದೆ ನಮಗೆ. ಚೆಕಿಂಗ್ ಎಲ್ಲ ಉಂಟು ಇಲ್ಲಿ ಕೂಡ. ಅದೆಲ್ಲ ಆದ ನಂತರ ಅಲ್ಲಿ ಕಾಣ್ತಿತ್ತಲ್ಲ ಅದೇ ಗೋಪುರ ನೋಡಿ, ಇದು ಇದರ ತುದಿ ಕಾಣ್ತಿದ್ದದ್ದು ನಮಗೆ ಬೋಟಿಂಗಲ್ಲಿ ಬರುವಾಗ. ಇದರ ವ್ಯೂ ಈ ಥರ ಉಂಟು ನೋಡಿ. ಬರ್ಬೋದು ಸಾಯಂಕಾಲ ಹೊತ್ತೆಲ್ಲ ಆದರೆ ತುಂಬ ಚೆನ್ನಾಗಿರ್ತದೆ. ನಾವು ಬಂದಿರೋದು ಬಿಸಿಲಿನ ಹೊತ್ತಾಗಿದೆ, ಹಾಗೆ ನಮಗೆ ತುಂಬ ಅಂದರೆ ತುಂಬ ಸುಸ್ತಾಗ್ತಿತ್ತು. ನೋಡಿ ಇದು ಸಣ್ಣದು, ಇದು ಅಲ್ಲಿ ಇದರ ತುದಿ ನಮಗೆ ಕಾಣೋದು. ಇಲ್ಲಿಂದ ನೋಡುವಾಗ ಈ ರೀತಿ ಉಂಟು. ಒಳಗಡೆ ನೋಡಿ ಏನೂ ಇಲ್ಲ, ಅಂದರೆ ಬುದ್ಧ ಇದು ಮಾಡಿದ ಜಾಗ ಅಲ್ಲ, ಹಾಗೆ ತುಂಬ ಮೌನವಾಗಿ ತಂಪಾಗಿ ಉಂಟು. ಒಳಗಡೆ ಏನಿಲ್ಲ, ತುಂಬ ಟೊಳ್ಳು ರೀತಿ ಉಂಟು ನೋಡಿ.
ಅಲ್ಲಿಂದ ನೆಕ್ಸ್ಟ್ ಅಲ್ಲಿಂದ ನಾವು ಮುಂದೆ ಬಂದೆವು. ನಾವು ಗಡಿಬಿಡಿಯಲ್ಲಿ ರೈಲಿಗೆ ಹತ್ತಿದ್ದು. ಏನಾಗಿದೆ ಅಂದರೆ ಲಗೇಜ್ ಇದಕ್ಕೆ ಹತ್ತಿದಾಯ್ತಾ, ನಮಗೆ ಗೊತ್ತಿಲ್ಲ ಅಲ್ಲ, ಜಾಗ ಸಿಕ್ಕಿದಲ್ಲಿ ಹತ್ತೋದು ಅಂತ ಹೇಳ್ಕೊಂಡು ಹತ್ತಿದೆವು. ನೋಡಿದರೆ ನಾವು ಲಗೇಜ್ ಕ್ಯಾಬಿಗೆ ಹತ್ತಿ ಇದಕ್ಕೆ ಹತ್ತಿದ್ದು. ಮತ್ತು ನಮ್ಗೆ ಇಳಿದ ಮೇಲೆ ಗೊತ್ತಾಗಿರೋದು ಯಾಕೆ ಇಲ್ಲೆಲ್ಲ ಲಗೇಜ್ಗಳಿತ್ತು ಅಂತ. ಅಂತೂ ಇಂತೂ ತೊಂದರೆ ಇಲ್ಲ, ಹೊಸ ಅನುಭವ ಅದೆಲ್ಲ ನಮಗೆ. ಟ್ರೈನಲ್ಲಿ, ಬಸ್ಸಲ್ಲಿ, ಮೆಟ್ರೋದಲ್ಲಿ ಹೀಗೆ ಹೋಗಿ ಹೋಗಿ ಲಾಸ್ಟಿಗೆ ನಾವು ಈವ್ನಿಂಗು ಇಲ್ಲಿಗೆ ಬಂದೆವು ನೋಡಿ. ಇದು ಮರೀನಾ ಎಂತ ಮರೀನಾ ಡ್ರೈವ್ ಅಂತ ಹೇಳ್ತಾರೆ ಇಲ್ಲಿ. ಈ ಬೀಚನ್ನು ನೋಡಲಿಕ್ಕೆ ಬಂದೆವು. ಇಲ್ಲಿ ಜನ ಅಂದರೆ ಜನ ಇರ್ತಾರೆ ನೋಡಿ. ಎಲ್ಲಿ ನೋಡಿದ್ರು ಫುಲ್ಲು. ಇಲ್ಲಿಂದ ಒಂದು ಎರಡು ಮೂರು ಕಿಲೋಮೀಟ್ರ್ ಆಗುತ್ತೆ, ಅಷ್ಟು ಉದ್ದ ಕೂಡ ಇದರದ್ದು ಈ ರೀತಿ ಕೂತ್ಕೊಳ್ಳಿಕ್ಕೆ ಜಾಗ ಉಂಟು. ತುಂಬ ಚೆನ್ನಾಗಿತ್ತು. ನನ್ನ ಮಗಳಂತೂ ತುಂಬ ಎಂಜಾಯ್ ಮಾಡ್ತಾಯಿದ್ಲು. ಅಂತೂ ಇಂತೂ ಸಾಯಂಕಾಲ ತನಕ ನಾವು ಅಲ್ಲೇ ಇದ್ದೆವು ನೋಡಿ. ಇಲ್ಲೊಂದು ಸ್ಟೇಡಿಯಂ ಕೂಡ ಉಂಟಂತೆ, ಎಲ್ಲ ನೋಡ್ತಾಯಿದ್ರು. ಇದಾದ ನಂತರ ನಾವು ಇಲ್ಲಿ ಇಂಡಿಯಾ ಏನು ಹೇಳ್ತೇವೆ, ಇಂಡಿಯಾ ಗೇಟ್ ಆಫ್ ಇಂಡಿಯಾ ಅಲ್ಲಿಗೆ ಬಂದೆವು. ಅಲ್ಲಿ ತುಂಬ ಹೊತ್ತಿದ್ದೆವು, ಆದರೆ ವೀಡಿಯೋ ಎಲ್ಲ ತುಂಬ ಮಾಡಲಿಲ್ಲ, ಎಂಜಾಯ್ ಮಾಡಲಿಕ್ಕೇ ನೋಡಿದೆವು. ಅಂದರೆ ವೀಡಿಯೋ ಮೊಬೈಲ್ ಇಟ್ಕೊಂಡೆ ಇದು ಮಾಡಿದರೆ ಅಷ್ಟು ಎಂಜಾಯ್ ಮಾಡಲಿಕ್ಕೆ ಆಗೋದಿಲ್ಲ ಅಂತ. ಮಕ್ಕಳು ಆಟ ಆಡೋದನ್ನೆಲ್ಲ, ಮಗುವಿಗಂತೂ ತುಂಬ ಅಂದರೆ ತುಂಬ ಖುಷಿಯಾಗಿತ್ತು. ಇಲ್ಲಿ ಆಟ ಆಡಲಿಕ್ಕೆ ಬೇಕಾದಷ್ಟು ಜಾಗ ಇತ್ತು. ನನ್ನ ಮಗಳು ಕೂಡ ಅಷ್ಟೇ, ಒಂದು ಕಡೆ ನಿಂತಲ್ಲಿ ನಿಲ್ತಿರಲಿಲ್ಲ, ಆಟ ಆಡ್ತಾನೆ ಇದ್ಲು. ನೋಡಿ ಅವನು ಕೂಡ ಅಷ್ಟೇ, ಅವರಿಬ್ಬರು ಆಟ ಆಡ್ತಾನೆ ಇದ್ದರು, ತುಂಬ ಎಂಜಾಯ್ ಮಾಡ್ತಿದ್ರು ಅವರಿಬ್ಬರಂತೂ. ನಾವಲ್ಲೇ ಸುಮಾರು ಹೊತ್ತು ಕೂತಿದ್ದೇವೆ. ಅಂದರೆ ವೆದರ್ ಆ ರೀತಿ ಇತ್ತು, ಸಾಯಂಕಾಲ ಮೇಲೆ ಖುಷಿ ಆಗ್ತದೆ. ಮತ್ತು ಅಲ್ಲಿ ಲೈಟಿಂಗ್ಸ್ ಎಲ್ಲ ನೋಡುವ ಅಂತ ಆದಷ್ಟು ವೆಯ್ಟ್ ಮಾಡ್ತಾ ಇದ್ದೆವು. ಆದರೂ ಅಲ್ಲಿ ಲೈಟಿಂಗ್ಸ್ ಎಲ್ಲ ಹಾಕಲೇ ಇಲ್ಲ. ಒಂದು ಸ್ವಲ್ಪ ಹೊತ್ತು ನೋಡಿ ಮತ್ತು ನಾವು ಹೊರಟೆವು. ಬಚ್ಚಿರ್ತದೆ, ಬೆಳಿಗ್ಗೆಯಿಂದ ತಿರುಗಾಡಿದಲ್ವ. ನೋಡಿ ಹೇಗಿದೆ ನೋಡಿ Gateway of India, India Gate. ಆನಂತರ ನಾವು ವಾಪಸ್ಸು ರೈಲಲ್ಲಿ ಬಂದೆವು. ರೂಮಿನ ಹತ್ರ ಬರಬೇಕಲ್ಲ, ಹೋಗುವಾಗ ಇದ್ದ ಎನರ್ಜಿ ಎಲ್ಲ ಡೌನ್ ಆಗಿತ್ತು. ತುಂಬ ಅಂದರೆ ತುಂಬ ನಡೆದಿದ್ದೇವೆ, ಎಷ್ಟು ನಡಿಬೇಕು ಗೊತ್ತುಂಟಾ. ಕೆಲವು ಕಡೆ ಎಲ್ಲ ಸುಮ್ಮನೆ ಎಂತಕ್ಕೆ ಟ್ಯಾಕ್ಸಿ ಮಾಡೋದು ಅಂತೆಲ್ಲ ನಡ್ಕೊಂಡು ಹೋಗೋದು. ಹಾಗೆ ವೆಹಿಕಲ್ಸ್ ನೈಟು ಯಾವ ರೀತಿ ಬರ್ತಾ ಇರ್ತದೆ ವೆಹಿಕಲ್ಸು, ಆ ಕಡೆ ಈ ಕಡೆ ಎಲ್ಲ ವೆಹಿಕಲ್ಸೇ. ತುಂಬ ನಡಿಲಿಕ್ಕಿತ್ತು. ಆಮೇಲೆ ನಮಗೆ ರೂಮಿಗೆ ನೈಟ್ ನಾವು ಇಲ್ಲೇ ಏನಾದರೂ ತಿಂದ್ಕೊಂಡು ಹೋಗೋದಾ ಅಥವಾ ಮನೆಗೆ ರೂಮ್ಗೆ ಪಾರ್ಸಲ್ ತಗೊಂಡು ಹೋಗೋದಾ ಅಂತೆಲ್ಲ ಯೋಚನೆ ಮಾಡಿಕೊಂಡು ನಮಗೊಂದು ಟೀ ಬೇಕಿತ್ತು. ಹಾಗೆ ಹೋಗಿ ಹೋಗಿ ಒಂದು ಕಡೆ ಟೀ ಎಲ್ಲ ಕುಡ್ದೆವು. ಟೀ ಕುಡ್ದ ನಂತರ ಮತ್ತು ನಾವು ಸ ರಾತ್ರಿದು ಇದೆಲ್ಲ ಏನು ಫ್ರೈಡ್ ರೈಸ್ ಎಲ್ಲ ಪಾರ್ಸಲ್ ತಗೊಂಡು ರೂಮಿಗೆ ಹೋಗಿ ಮತ್ತು ನಾವು ತಿಂಡಿ ಮಾಡಿ ಫ್ರೆಶ್ ಅಪ್ ಆದ್ದು. ಹಾಗೆ ಹೋಗ್ತಾ ಇದ್ದೇವೆ ನೋಡಿ, ಎಷ್ಟು ಹೋಗಬೇಕು.
ಹಾಗೆ ನಾನಿವತ್ತು ಮಾಡಿರುವ ಎರಡು ಜಾಗದ ವೀಡಿಯೋಗಳು ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ನೆಕ್ಸ್ಟ್ ವೀಡಿಯೋನ ಮುಂದಿನ ಇದರಲ್ಲಿ ಹಾಕ್ತೀನಿ. ಹಾಗೆ ಯಾರಾದರೂ ಇಷ್ಟಪಟ್ಟು ನೋಡಿದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಫಸ್ಟ್ ಟೈಮ್ ನೋಡೋದಿದ್ರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿದರೆ ನಾನು ಹಾಕುವ ವೀಡಿಯೋಸ್ ನಿಮಗೆ ನೋಟಿಫಿಕೇಷನಲ್ಲಿ ಬರ್ತದೆ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.